ಆದ್ರೆ ಒಂದು ಅಂಶ ನಾವು ಗಮನಿಸಬೇಕು. ಅಲ್ಲಿ ಉಗ್ರಗಾಮಿಗಳು ಗುಂಡಾಗ್ತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಪ್ರವಾಸಿಗರೇನಿದ್ರು ಅವ್ರ ಹತ್ರ ಹೋಗಿ ಅವ್ರು ಹಿಂದೂನ ಅಥವಾ ಇನ್ಯಾವ ಮುಸಲ್ಮಾನರ ಅಂತ ಹೇಳಿ ಹುಡುಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅಲ್ಲಿ ಹಿಂದೂ ಹೌದು ಅಲ್ಲ ಅಂತೇಳಿ ನೋಡ್ಕೊಂಡು ಹಿಂದೂ ಅಂತೇಳಿ ಗೊತ್ತಾದ್ಮೇಲೆ ಅವನಿಗೆ ಗುಂಡನ್ನ ಹಾಸಿಟ್ಟು ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ಯಾಕೆ ಅಂಶ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಜಾತಿ ಜಾತಿ ಮತ್ತೆ ವಿಷ ಬೀಜ ಬಿತ್ತಕ್ಕಂಥದ್ದು ಒಂದ್ ಕಡೆ, ನಾವೆಲ್ಲರೂ ಸಹ ಹಿಂದೂಗಳು, ನಾವೆಲ್ಲರೂ ಕೂಡ ಒಂದಾಗಿರ್ಬೇಕು. ನಾವು ಹಿಂದೂಗಳೆಲ್ಲ ಕೂಡ ಒಂದಾಗಿರ್ಬೇಕು. ಇಂಥ ಏನೇ ಕಷ್ಟದ ಸಂದರ್ಭದಲ್ಲಿ, ಯಾಕಂದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅಲ್ಲ, ಇವತ್ತು ದೇಶದ ಆಡಳಿತ ಚುಕ್ಕಾಣಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೈಯಲ್ಲಿದೆ. ನರೇಂದ್ರ ಮೋದಿ ಅಂತಕ್ಕಂಥ ದಿಟ್ಟ ಪ್ರಧಾನಮಂತ್ರಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಿದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ತಕ್ಕ ಉತ್ತರವನ್ನ ಕೊಡ್ತಕ್ಕಂಥ ಶಕ್ತಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗಿದೆ, ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗಿದೆ. ಅದನ್ನು ನಾವು ಈ ಸಂದರ್ಭ ಅರ್ಥ ಮಾಡ್ಕೋಬೇಕು ಅನ್ನೋ ಮಾತನ್ನ ಹೇಳ್ತಾ, ನಿನ್ನೆ ಏನು 28 ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ನಮ್ಮ ಕರ್ನಾಟಕದಿಂದ, ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಮಂಜುನಾಥ್ ಪಾಪ ದಂಪತಿಗಳು ಹೋಗಿದ್ರು. ಅವರ ಪಾಪ ಮಂಜುನಾಥ್ ಕೂಡ ಅವನ ಹತ್ಯೆನೂ ಕೂಡ ಆಗಿದೆ. ಅದೇ ರೀತಿ ಬೆಂಗಳೂರಿನ ಭರತ್ ಭೂಷಣ್ ಅಂತಕ್ಕಂಥ ಅವನ ಹತ್ಯೆನೂ ಕೂಡ ಆಗಿದೆ. ಈ ರೀತಿ 28ಕ್ಕೂ ಹೆಚ್ಚು ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಹಾಗಾಗಿ ನಾನು ಕೂಡ ಬೆಳಗ್ಗೆ ಎಲ್ರಿಗೂ ಕೂಡ ತಿಳಿಸಿದೆ, ಯಾರು ಕೂಡ ತಪ್ಪು ತಿಳ್ಕೋಬೇಡಿ. ಇವತ್ತೆಲ್ಲೂ ಕೂಡ ನಾವು ಬಿಜೆಪಿ ನಮ್ಮ ಜನಾಕ್ರೋಶ ಯಾತ್ರೆ ನಡೀತಾ ಇದೆ, ಎಲ್ಲೂ ಕೂಡ ಮೆರವಣಿಗೆ ಮಾಡಬಾರ್ದು, ಹಾರ ತುರಾಯಿಗಳನ್ನು ಬಳಸಬಾರ್ದು, ಎಲ್ಲೂ ಕೂಡ ಪಟಾಕಿ ಸಿಡಿಸಬಾರ್ದು ಅಂತ ಹೇಳಿ ಬೆಳಗ್ಗೆನೆ ಎಲ್ಲರೂ ಕೂಡ ತಿಳಿಸಿದ್ವಿ. ಅದ್ರ ಕಾರಣ ಇಷ್ಟೇನೆ.